KDP ಸಭೆಯಲ್ಲಿ ಸದ್ದು ಮಾಡಿದೆ ಗ್ಯಾರಂಟಿ ನ್ಯೂಸ್ನ ವರದಿ. ಕೆಮಿಕಲ್ ಫ್ಯಾಕ್ಟರಿಗಳಿಂದ ಹುಮ್ನಾಬಾದ್ ಜನರಿಗೆ ಸಾಕಷ್ಟು ಕುತ್ತಾಗ್ತಿತ್ತು. ಹಲವು ಆರೋಗ್ಯ ಸಮಸ್ಯೆಗಳಿಂದ ಜನ ಬಳಲ್ತಾ ಇದ್ರು ಅಲ್ಲಿನ ಗ್ರಾಮಸ್ಥರು. KDP ಸಭೆಯಲ್ಲಿ ಸದ್ದು ಮಾಡಿದೆ ಗ್ಯಾರಂಟಿ ನ್ಯೂಸ್ನ ವರದಿ. ಕೆಮಿಕಲ್ ಫ್ಯಾಕ್ಟರಿಗಳಿಂದ ಹುಮ್ನಾಬಾದ್ ಜನರಿಗೆ ಹಲವು ಆರೋಗ್ಯ ಸಮಸ್ಯೆ ಆಗ್ತಿದೆ, ಬಳಲ್ತಿದ್ದಾರೆ ಅಲ್ಲಿನ ಜನರು ಅನ್ನೋದಾಗಿ guarantee news ಈ ಬಗ್ಗೆ ಸುದ್ದಿಯನ್ನ ಮಾಡಿತ್ತು. ಈ ಬಗ್ಗೆ ವರದಿ ಮಾಡಿ ಶಾಸಕರೊಂದಿಗೆ ಮಾತನಾಡಿತ್ತು guarantee news. ಈಗ KDP ಸಭೆಯಲ್ಲಿ ಈ ಬಗ್ಗೆ ಸುದೀರ್ಘವಾಗಿ ಚರ್ಚೆಯನ್ನು ನಡೆಸಿದ್ದಾರೆ ಶಾಸಕರು. ಶಾಸಕ ಸಿದ್ದು ಪಾಟೀಲ್, ಕಾಂಗ್ರೆಸ್ ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್ ಈ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಸಿದ್ದು ಪಾಟೀಲ್ ಅಧ್ಯಕ್ಷತೆಯಲ್ಲಿ ನಡೆದಂತಹ KDP ಸಭೆಯಲ್ಲಿ ಇದೇ ವಿಚಾರ ಮುನ್ನೆಲೆಗೆ ಬಂದಿದೆ. ಕೆಮಿಕಲ್ ಫ್ಯಾಕ್ಟರಿಗಳಿಂದ ಏನೆಲ್ಲ ಸಮಸ್ಯೆ ಆಗ್ತಿದೆ ಅದನ್ನ ಒಪ್ಕೊಂಡಿದ್ದಾರೆ ಶಾಸಕರು. ಒಟ್ಟಾಗಿ ಹೋರಾಟವನ್ನ ಮಾಡಬೇಕಾದಂತಹ ಬಗ್ಗೆ ಈಗ ಸಿದ್ದು ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಈ ಬಗ್ಗೆ ಕ್ರಮ ಕೈಗೊಳ್ಳಲಾಗುತ್ತೆ ಅನ್ನೋದಾಗಿ ಶಾಸಕರು ಭರವಸೆ ಕೊಟ್ಟಿದ್ದಾರೆ. ಅದರಂತೆ ಇಂದು ಕೂಡ ಸಭೆಯಲ್ಲಿ ಈ ಬಗ್ಗೆ ಮಾತನಾಡಿ ಒಂದಿಷ್ಟು ಚರ್ಚೆಯನ್ನ ಮಾಡಿದ್ದಾರೆ. ನೋಡಿ, guarantee news ರೈತರಿಗೆ, ಅಲ್ಲಿನ ಗ್ರಾಮಸ್ಥರಿಗೆ ಸಮಸ್ಯೆ ಆಗ್ತಿದೆ ಕೆಮಿಕಲ್ ಫ್ಯಾಕ್ಟರಿಗಳಿಂದ ಅನ್ನೋದಾಗಿ ಬಹಳ ಪ್ರಮುಖವಾಗಿ. ಹಾಗಾಗಿ ಈ ಬಗ್ಗೆ guarantee news ಅವ್ರ ಜೊತೆ ಮಾತನಾಡಿದ್ವಿ. ಸುದೀರ್ಘವಾಗಿ guarantee news ಹೇಳಿತ್ತು, ಅಲ್ಲಿ ಏನು ಸಮಸ್ಯೆ ಆಗ್ತಿದೆ ಅನ್ನೋದನ್ನ ಅವರು ಮುಂದೆ ಬಿಚ್ಚಿಡುವಂತ ಕೆಲಸ ಮಾಡಿತ್ತು ನಮ್ಮ guarantee news. ಹಾಗಾಗಿ ಶಾಸಕರು ಈಗ ಆ ಬಗ್ಗೆ ಸ್ಪಂದಿಸಿದ್ದಾರೆ. KDP ಸಭೆಯಲ್ಲೂ ಕೂಡ guarantee news ವರದಿ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಮಾಡಿದೆ.
ನಾವು ಸುಮ್ನೆ ತೋರ್ಸೋದೊಂದು ಮಾಡೋದೊಂದು ಆ ಕೆಲಸ ಅಂತೂ ನಾವು ಮಾಡೋದೇ ಇಲ್ಲ. ಹಾಗಾಗಿ ನೋಡ್ರಿ, ಇಲ್ಲಿದ್ದು ಪೂರಾ ಇಂಥದೆಲ್ಲ ಮಾಡಿ ದುಡ್ಡು ಅವ್ರು ಒಯ್ತಾ ಇದ್ದಾರೆ. ನಮ್ ಜನರು ಕಷ್ಟದಲ್ಲಿ, ಮತ್ತ ನಮ್ ಜನರಿಗೆ ಯಾರಿಗೂ ಚೆನ್ನಾಗಿ ನೌಕರಿ ಜಾಬ್ ಕೊಡ್ತಾ.
ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಯ್ಯ. ಶಿವಯ್ಯ, guarantee news ಬಹಳ ವಿಸ್ತಾರವಾಗಿ ಏನಾಯ್ತು, ಅಲ್ಲಿನ ಸಮಸ್ಯೆ ಏನಾಗ್ತಿದೆ ಫ್ಯಾಕ್ಟರಿಗಳಿಂದ ಅನ್ನೋದಾಗಿ ಸುದ್ದಿ ಮಾಡಿದ್ವಿ. ಸದ್ಯ ಈಗ ಅದರ ಬಿಗ್ ಇಂಪ್ಯಾಕ್ಟ್ ಅಂತೆ ಶಾಸಕರು ಕೂಡ ಆ ಬಗ್ಗೆ ಮಾತನಾಡಿದ್ದಾರೆ. KDP ಸಭೆಯಲ್ಲಿ ಏನೇನೆಲ್ಲ ಆಯ್ತು ಶಿವಯ್ಯ?
ಅಖಿಲೇಶ್, ಹೌದು, ಖಂಡಿತವಾಗ್ಲೂ ಏನಿದು ಹುಮ್ನಾಬಾದ್ ಪಟ್ಟಣದ ಹೊರವಲಯದಲ್ಲಿ ಕೆಲ ಕೆಮಿಕಲ್ ಫ್ಯಾಕ್ಟರಿಗಳಿಂದ ಏನು ಹಳ್ಳದಲ್ಲಿ ಕೆಮಿಕಲ್ ಮಿಶ್ರಿತ ನೀರು ಹೊರಬರ್ತಿದ್ರು. ಅದರಿಂದ ಹುಮ್ನಾಬಾದ್ ಸುತ್ತಮುತ್ತಲಿರುವಂತಹ ಹಳ್ಳಿಗಳ ಜನರಿಗೆ, ರೈತರಿಗೆ ಯಾವೆಲ್ಲ ರೀತಿ ಸಂಕಷ್ಟಗಳಾಗ್ತಿದ್ವು, ಸಮಸ್ಯೆಗಳಾಗ್ತಾ ಇದ್ವು, ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಿದ್ವು ಅನ್ನೋ ಕುರಿತು guarantee news ನಲ್ಲಿ ಕಳೆದ ವಾರ ಸುದ್ದಿ ನಿರಂತರವಾಗಿ ಬಿತ್ತನ ಸುದ್ದಿ ಪ್ರಸಾರ ಮಾಡಿದ ಬೆನ್ನಲೆಯಲ್ಲಿ ಆ ಕುರಿತು ಹುಮ್ನಾಬಾದ್ನಲ್ಲಿ ಸಾಕಷ್ಟು ಚರ್ಚೆಗಳು ಹೆಚ್ಚಾದವು. ಆ ಹಿನ್ನೆಲೆಯಲ್ಲಿ ನಿನ್ನೆ ಏನು KDP ಸಭೆ ನಡೀತಲ್ಲ, ಹುಮ್ನಾಬಾದ್ನಲ್ಲಿ ಸ್ಥಳೀಯ ಶಾಸಕ ಸಿದ್ದು ಪಾಟೀಲ್ ಅಧ್ಯಕ್ಷತೆಯಲ್ಲಿ ನಡೆದ KDP ಸಭೆಯಲ್ಲಿ guarantee news ಮಾಡಿರುವಂತಹ ವರದಿ ಸುದೀರ್ಘವಾಗಿ ಆ ಒಂದು ಸಬ್ಜೆಕ್ಟ್ ಮೇಲೆ MLC ಆಗಿರುವಂತಹ ಚಂದ್ರಶೇಖರ್ ಪಾಟೀಲ್ ಮತ್ತು ಸ್ಥಳೀಯ ಶಾಸಕ ಸಿದ್ದು ಪಾಟೀಲ್ ಆ ವಿಷಯ ಕುರಿತು ಚರ್ಚೆಯನ್ನ ಮಾಡಿದ್ದಾರೆ. ಅಲ್ಲಿನ ಸ್ಥಳೀಯರಿಗೆ ಯಾವ ರೀತಿ ಸಮಸ್ಯೆ ಆಗ್ತಿದೆ ಅನ್ನೋ ಕುರಿತು ಸುದೀರ್ಘವಾಗಿ ಚರ್ಚೆ ಮಾಡಿ ಅದರ ಪರಿಹಾರ ಏನು, ಈ ಕೆಮಿಕಲ್ ಫ್ಯಾಕ್ಟರಿಯಿಂದ ಸಾಕಷ್ಟು ಸಮಸ್ಯೆ ಆಗ್ತಿದೆ, ಅಲ್ಲಿ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ, ಗರ್ಭಿಣಿ ಮಹಿಳೆಯರಿಗೆ ಆಗಿರ್ಬೋದು, ಮುಂದೆ ಹುಟ್ಟುವ ಮಕ್ಕಳಿಗೂ ಕೂಡ ಸಮಸ್ಯೆ ಆಗ್ತಿದೆ.
ಹೌದು.
ಈ ಕುರಿತು ಶಾಸಕರು ಮತ್ತು MLCಗಳು ಒಂದು ಸುದೀರ್ಘ ಚರ್ಚೆ ಮಾಡಿ ಅಲ್ಲಿನ ಸ್ಥಳದಲ್ಲಿ ಏನು ಮಾಲಿನ್ಯ ನಿಯಂತ್ರಣ ಅಧಿಕಾರಿ ಇರ್ತಾರಲ್ಲ ಅವರಿಗೂ ಕೂಡ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನೀವು ಕೇವಲ ನೋಟಿಸ್ ನೀಡ್ತಿದ್ದೀರಿ, ಬಂದ್ ಮಾಡ್ತಿಲ್ಲ ಅನ್ನೋ ಮಾತುಗಳು ಕೂಡ ಹೇಳಿದ್ದಾರೆ. ಅದಲ್ಲದೆ ಜಿಲ್ಲಾ ಉಸ್ತುವಾರಿ ಸಚಿವ ಮತ್ತು ಅರಣ್ಯ ಸಚಿವ eshwar khandre ಅವರ ಗಮನಕ್ಕೂ ಕೂಡ ತಂದಿದ್ದಾರಂತೆ. ಬಿಜೆಪಿ ಶಾಸಕ ಸಿದ್ದು ಪಾಟೀಲ್ ಅವರು ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ದಾರಂತೆ. ಕೆಲವೇ ದಿನಗಳಲ್ಲಿ ಅದನ್ನ ಮುಚ್ಚಿಸುವಂತಹ ಕೆಲಸ ಮಾಡ್ತೀವಿ ಅಂತ ಸಿದ್ದು ಪಾಟೀಲ್ ಮತ್ತು MLC ಅವರು ಹೇಳಿದ್ದಾರೆ. ಒಂದ್ ವೇಳೆ ಕೆಮಿಕಲ್ ಆ ಮಿಶ್ರಿತ ನೀರು ಏನು ಹೊರಬಿಡ್ತಿರುವಂತಹ ಫ್ಯಾಕ್ಟರಿಗಳನ್ನ ಬಂದ್ ಮಾಡದೇ ಇದ್ದಲ್ಲಿ ಖುದ್ದಾಗಿ ಸಿದ್ದು ಪಾಟೀಲ್ ಶಾಸಕರು ಮತ್ತು MLC Chandrashekhar Patil ಇಬ್ರು ಕೂಡ ಆ ಫ್ಯಾಕ್ಟರಿಗಳ ಮುಂದೆ ಹೋರಾಟ ಮಾಡುವುದಾಗಿ ಕರೆಯನ್ನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಈ ಕುರಿತಾಗಿ ಏನು ಸತತವಾಗಿ guarantee news ಏನು ಜನಪ್ರತಿನಿಧಿಗಳಿಗೆ ಮತ್ತೆ ಅಧಿಕಾರಿಗಳಿಗೆ ಎಚ್ಚರಿಸುವಂತಹ ಒಂದು ಏನು ಪ್ರಯತ್ನ ಮಾಡಿತ್ತು ವರದಿ ಮಾಡಿ, ಅದರ ಇಂಪ್ಯಾಕ್ಟ್ KDP ಸಭೆಯಲ್ಲಿ guarantee news ನ ಆ ವರದಿ ಸದ್ದು ಮಾಡಿದೆ ಅಂತ ಹೇಳ್ಬೋದು ಅಖಿಲೇಶ್.
ಹ್ಮ್ ಹ್ಮ್ ಎಸ್, ಧನ್ಯವಾದಗಳು ಶಿವಯ್ಯ ತಮ್ಮೆಲ್ಲ ಮಾಹಿತಿಗೆ.